ಹುಡುಗಿ ಇಷ್ಟಪಟ್ಟು ಹೋಗ್ಯಾಳ ಅಂತ ಹೇಳಿದರೆ ಇದು ಲವ್ ಜಿಹಾದ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. According to me and according to law also. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಸೊ ಈ ಮಾತನ್ನು, ಈ ಶ್ಲೋಕವನ್ನು ಕೇಳಿರ್ಬೋದು ನೀವು. ಸ್ವಂತ ತನ್ನ ತಾಯಿಗಿನ ಹಂಗೆ ದಮ್ಮು ಕೊಟ್ಟು ಹೋಗ್ಯಾಳ ಅಂತ ಹೇಳಿದ್ರೆ ಆಕಿ ಆಕಿಗೂ ಡೇರಿಂಗ್ ಇರ್ಬೋದಲ್ಲ. ನಾನು ಒಬ್ಬ ಸನಾತನ ಹಿಂದೂ ಧರ್ಮದವನಾಗಿನ ಈ ಮಾತನ್ನು ಹೇಳತ್ತೀನಿ. mukkalleppa ಏನದಾನ, khaja ಅವ್ರು ಏನಿದ್ದಾರೆ, ಇವರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾ. ನೀ ನಮ್ಮ ಹಿಂದೂ ಹುಡುಗಿಯನ್ನ ಮದುವೆ ಆಗಿ ಓಕೆ, ಅವಳನ್ನ ಚೆನ್ನಾಗಿ ನೋಡ್ಕೊಂಡು ಸರಿ ತಮ್ಮ, ಇಲ್ಲ ಅಂತ ಹೇಳಿದ್ರೆ ಮುಂದೆ ಏನಾಗ್ತೈತಿ ಏನಿಲ್ಲ ಅದು ದೇವರಿಗೆ ಗೊತ್ತೈತಿ. ಇಷ್ಟಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾ. ಯಾಕಂತ ಹೇಳಿದ್ರೆ ನಾನು ಒಬ್ಬ ಹಿಂದೂ ಸನಾತನ ಧರ್ಮದವನಾಗಿ ನಮ್ಮ ಹೆಣ್ಣು ಮಕ್ಕಳನ್ನು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗ್ತೈತದು. ಈಗೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಕೈ ಮೀರಿ ಹೋಗೈತಿ ಅಂಥೇಳಿ ಸುಮ್ಮನಿರೋದು ಇಲ್ಲ, ಎಲ್ಲ ನನ್ನ ಪರವಾಗೈತಿ, ಎಲ್ಲ ಆಗೈತಿ ಅಂತ ನೀ ಏನಾದ್ರೆ ಹಾರಾಡಿದಿ ತಮ್ಮ, ಮುಂದೇನು ಮಾಡ್ಬೇಕು ನಮಗೆ ಗೊತ್ತೈತಿ. ಹ್ಞೂ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿನಯ್ ರೆಡ್ಡಿ ಅನ್ನೋ ಒಬ್ಬ ಸರ್ ಏನಂತ ಹೇಳಿದ್ರೆ ಪ್ರೆಸ್ ಒಳಗೆ ಇರ್ಬೋದು ಇವ್ರು ಮೋಸ್ಟ್ಲಿ, ಎಲ್ಲ ಥರದ ವಿಡಿಯೋ ಮಾಡಿ ಹಾಕ್ತಾರೆ. ಬಟ್ ಇದರ ವಿಡಿಯೋ ಯಾಕೆ ಮಾಡಾಕಿಲ್ಲ ಅವ್ರು? ಯಾವ್ಯಾವ ಥರದ ಯೂತ್ಸ್ಗಳ ಬಗ್ಗೆ ಏನು ಸೇವನೆ ಮಾಡಿದ್ರೆ, ಅದು ಮಾಡಿದ್ರೆ ತೊಗೊಂಡ್ರೆ ಅಂತ ಹೇಳಿ ವಿಡಿಯೋಗಳನ್ನ ಮಾಡಾಕ್ ಆದೋಗ್ಲಿ, ದೆವ್ವಗಳು ಕಾಣತಾವು ಹಂಗೆ ಹಿಂಗೆ ಅಂತೇಳಿ ಅದ್ರ ಬಗ್ಗೆನೂ ಮಾಡಿ ಹಾಕ್ತಾರೆ. ಸೊ ಇದ್ರ ಬಗ್ಗೆ ಅವ್ರು ಯಾಕೆ ಮಾಡಿಲ್ಲ? Hey guys, welcome back to Harsh Ghorpade YouTube channel. ಸ್ನೇಹಿತರೆ, ಭಾಳ ದಿವಸಗಳ ಬಳಿಕ ನಾ ಈ ಒಂದು ವಿಡಿಯೋನ ಮಾಡ್ಲಿಕತ್ತೀನಿ. ಏನಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾ ತೆಗೆದ್ರೆ ಸಾಕು mukkalleppa mukkalleppa. So ಈ ಒಂದು ಸುದ್ದಿ ಬಗ್ಗೆನೇ ಮಾತಾಡೋಣ ಅಂತ ಹೇಳಿ ಬಂದೇನಿ. ಸೊ ಈಗಾಗಲೇ ನೀವು ನೋಡಿರ್ಬೋದು, ಆತ ಏನೋ ಗಾಯತ್ರಿ ಅನ್ನೋ ಹುಡುಗಿ ಜೊತೆ ಮದುವೆ ಆಗ್ಯಾನ ಅಂಥೇಳಿ ನ್ಯೂಸ್ ಬಂದೈತಿ. ಹೌದವ, ಮದುವೆ ಆಗಿದ್ದ ನಿಜ ಐತಿ, ಖರೇನ ಐತಿ. ಸೊ ಏನಂತ ಹೇಳಿದ್ರೆ, ಆ ಹುಡುಗಿನ ಒಪ್ಕೊಂಡು ಹೋಗಿ ಅವನ ಜೊತೆ ಮದುವೆ ಆಗ್ಯಾಳ. ಹ್ಞೂ ಸೊ ಮದುವೆ ಆಗ್ಯಾರ, ರಿಜಿಸ್ಟರ್ ಮ್ಯಾರೇಜ್ ಆಗ್ಯಾರ ಅವ್ರು. ಅದು ಎಲ್ಲಿ ಮುಂಡಗೋಡು ಒಳಗೆ ಆಗ್ಯಾರ. ಸೊ ಅವ್ರು ಏನದಾರಲ್ಲ, ಕಾನೂನಿನ ಪ್ರಕಾರನ ರಿಜಿಸ್ಟರ್ ಮ್ಯಾರೇಜ್ ಆಗ್ಯಾರ. ಸೊ ಕಾನೂನು ಅವ್ರಿಗೆ ಒಪ್ಪಿಗೆ ಕೊಟ್ಟಿದ್ದು ಗಂಡ ಹೆಂಡತಿ ಅಂತೇಳಿ. ಸೊ ಈಗ ನೀವು ಬಂದು ಏನು ಮಾಡತ್ತೀರಿ ಅಂತ ಹೇಳಿದ್ರೆ, ಆತ ಹಿಂದೂ ಧರ್ಮದ ಯುವತಿಗೆ ಮೋಸ ಮಾಡಿ ಮದುವೆ ಆಗ್ಯಾನ, ಅಕ್ಕಿದ ಬ್ರೈನ್ ವಾಶ್ ಮಾಡ ಮದುವೆ ಆಗ್ಯಾನ ಅಂತ ಹೇಳತ್ತೀರಿ. ಅಕ್ಕಿ ಮೆಚ್ಯೂರ್ಡ್ ಅದಾಳ. ಸೊ ಅವ ಹೆಂಗೆ ಬ್ರೈನ್ ವಾಶ್ ಮಾಡ್ಲಿಕ್ಕೆ ಆಗ್ತೈತಿ? ಈ ಮೆಚ್ಯೂರ್ಡ್ ಅದಾಳ, ಹಾಂ, ಮೆಚ್ಯೂರ್ಡ್ ಇದ್ದಿದ್ದು ಹುಡುಗಿಗೆ ಬ್ರೈನ್ ವಾಶ್ ಮಾಡ್ಲಿಕ್ಕೆ ಆಗ್ತೈತಿ? ಹ್ಞೂ ಆಕಿಗೂ ಗೊತ್ತೈತಿ ಯಾವುದು ಸರಿ ಯಾವುದು ತಪ್ಪು ಅಂಥೇಳಿ. ಹ್ಞೂ ಸೊ ಹಿಂಗಿದ್ದಾಗ ಇದು ಲವ್ ಜಿಹಾದ್ ಅಂಥೇಳಿ ಅನಿಸ್ಕೊಳ್ಳೋದಿಲ್ಲ. If suppose ಹುಡುಗಿಗೆ ಇಷ್ಟ ಇಲ್ಲ ಆಗಿತ್ತಪ್ಪ ಅಂತ ಹೇಳಿದ್ರೆ ಲವ್ ಜಿಹಾದ್ ಅಂತ ಹೇಳ್ಬೋದು ನಾವು. ಸೊ ಹುಡುಗಿನ ಇಷ್ಟಪಟ್ಟು ಹೋಗ್ಯಾಳ, ಹುಡುಗಿ ತನ್ನ ತಾಯಿಗೆ ಹೇಳ್ತಾಳೆ, ಅವನಿಂದ ಪೊಲೀಸ್ ಕಮಿಷ್ನರ ಅದಾರ, ನೀವು ಕಂಪ್ಲೇಂಟ್ ಕೊಟ್ಟರು ಏನು ಫರಕ್ ಬೀಳೋದಿಲ್ಲ ಅವನಿಗೆ ಅಂತ ಹೇಳ್ತಾಳಂತ. ಹ್ಞೂ ಸೊ ಅಕ್ಕಿಗೆ ಅವನ ಮೇಲೆ ಅಷ್ಟು ನಂಬಿಕೆ. ಹ್ಞೂ ನಮಗೆ ಕಮಿಷ್ನರ್ ಏನದಾರ ಶಶಿಕುಮಾರ್ ಅನ್ನೋರು, ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ ಅವನಿಗೆ ಫುಲ್ ಸಪೋರ್ಟ್ ಮಾಡ್ಯಾರ. ಇವನಿಂದ ಸಮಾಜಕ್ಕೆ ಒಂಥರ ಒಳ್ಳೆಯ ಮೆಸೇಜನ್ನು ಕೊಡ್ತಾನೆ, ಆ ಥರ ಈ ಥರ ಅಂಥೇಳಿ ಅವನಿಗೆ ಮ್ಯಾಲೆ ಒಯ್ದು ಕುಂಡ್ರಸಾರ ಇವ್ರು. ಹ್ಞೂ ಸೊ ಅವರೇ ಅವನಿಗೆ ಸಪೋರ್ಟ್ ಮಾಡ್ತಿರುವಾಗ ಇನ್ನು ಬೇರೆದವರೆಲ್ಲ ಏನು? ಹಾಂ, ಸೊ ಕಂಪ್ಲೇಂಟ್ ಮಾಡಿದ್ರು ಏನು ಫರಕ್ ಬೀಳೋದಿಲ್ಲ ಅಂತ ಹುಡುಗಿ ತಾಯಿಗೆ ಧಮ್ಕಿ ಹಾಕಿ ಹೋಗಾಳ. ಹ್ಞೂ ದಾಂಡೇಲಿಗೆ ವಿಡಿಯೋ ಮಾಡಕ್ಕೆ ಹೋಗ್ತೇನಂತ ಹೇಳಿ ಮುಂಡಗೋಡಿಗೆ ಹೋಗಿ ಮದುವೆ ಆಗ್ಯಾರ ಅವ್ರು. ಹ್ಞೂ ಸೊ ಎಲ್ಲ ಫೇಕ್ ಪ್ರೂಫ್ ಡಿ I ಡಿಗಳನ್ನ ಕೊಟ್ಟಾರಂತ ಭಾಳಷ್ಟು ಜನ ಟಿ ವಿ ಒಳಗೆ ಹೇಳತ್ತಾರ. ಅದೆಷ್ಟು ಖರೆ ಐತಿ, ಎಷ್ಟು ಸುಳ್ಳು ಐತಿ ಗೊತ್ತಿಲ್ಲ. ಸೊ ರಿಜಿಸ್ಟರಿಗೆ ಹೆಂಗೆ ಫೇಕ್ I D ಅದು ಕೊಡ್ಲಿಕ್ಕೆ ಆಗ್ತೈತಿ? ಹ್ಞೂ ಅವ್ರು ಒರಿಜಿನಲಾಗಿ ಕೊಟ್ಟಿರ್ಬೋದು ನನಗೆ ಅನ್ಸಿದ ಪ್ರಕಾರ. ಈ ಬಜರಂಗ ದಳದವ್ರು ಏನಿದ್ದಾರೆ, ಈ mukkalleppa ಅನ್ನೋ khajaನ್ ಮೇಲೆ ಕಂಪ್ಲೇಂಟ್ ಕೊಟ್ಟಾರ. ಸೊ ಕಂಪ್ಲೇಂಟ್ ಕೊಟ್ಟಾಗ ಅವ್ರೇನು ಮಾಡಾರ, ಇಬ್ಬರಿಗೂ ಕರ್ಸಾರ. ಆ ಹುಡುಗಿಗೆ ಮೊದಲು ಕರ್ಸ್ಯಾರ. ಕರೆಸಿ ಕೇಳಾರ, ಫೋರ್ಸೇಬಲಿ ನಿಂಗೆ ಏನಾದ್ರೂ ಈ ಮದ್ವೆ ಮಾಡ್ಕೊಂಡು ಏನಂತೇಳಿ. ಆಕಿ ಇಲ್ಲ ಅಂತ ಹೇಳಾಳ. ಆಕಿ ಏನು ಹೇಳಾಳ ಅಂತ ಹೇಳಿದ್ರೆ, ನಾ ಅವನಿಗೆ ಇಷ್ಟಪಟ್ಟ ಮದುವೆ ಆಗೀನಿ, ಅವ ಇನ್ನೂ ನಾಲ್ಕು ಮದುವೆ ಆದರೂ ನನಗೇನು ಫರಕ್ ಬೀಳೋದಿಲ್ಲ ಅಂತ ಹೇಳಾಳ. ಹ್ಞೂ ಸೊ ಈ ಥರ ಹೇಳಾತಾಳ ಅಂತ ಹೇಳಿದ್ರೆ ಆ ಹುಡುಗಿಗೆ ಅವನ ಮೇಲೆ ಎಷ್ಟು ಪ್ರೀತಿ ಇರಬೇಡ. ಹ್ಞೂ ಸೊ ನಾವು ನೀವು ಹೇಳಿ ಏನು ಉಪಯೋಗ ಇಲ್ಲ. ಹುಡುಗಿನ ಒಪ್ಕೊಂಡು ಹೋಗ್ಯಾಳ ಅಂತ ಹೇಳಿದ್ರೆ ಮುಗೀತದು. ಸೊ ಇಲ್ಲಿ if suppose ಇದು ಯಾವುದು ಕೋರ್ಟಿಗೆ ಹೋದ್ರೂ ಕೇಸ್ ನಿಲ್ಲಂಗಿಲ್ಲ, ಕಂಪ್ಲೇಂಟು ಅವನ ಮೇಲೆ ಏನೂ ಬೀಳೋದಿಲ್ಲ, ಕಂಪ್ಲೇಂಟ್ ಅಂತೂ ಬೀಳೋದಿಲ್ಲ, ಎಫ್ ಐ ಆರ್ನು ಏನೂ ಆಗೋದಿಲ್ಲ. ಹಿಂದೂ ಯುವತಿಯರಿಗೆ ಮೊದಲು ಗೊತ್ತಾಗ್ಬೇಕು ಏನಂತ ಹೇಳಿದ್ರೆ, ಆತ ಫೇಮಸ್ ಅದಾನ, ಅವನ ಕಡೆ ರೊಕ್ಕ ಐತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೋಗಿರ್ಬೋದು ಆಕಿ. ಆ ಹುಡುಗ ಒಳ್ಳೆಯವನದಾನ ಅಂತೇಳಿ ಲವ್ ಮಾಡಿನೂ ಅವನ ಜೊತೆ ಅವಳು ಇರ್ಬೋದು. ಅವಳಿಗೆ ಬಿಟ್ಟಿದ್ದದು. ಹ್ಞೂ ಅವಳ ಜೀವನ ಐತಿ. ಸೊ ಅವಳ ಜೀವನ ಐತಿ ಅಂದಾಗ ಆಕಿನ ನಿಭಾಯಿಸ್ಬೇಕಲ್ಲ, ಬೇರೆಯವರು ನಾವು ನೀವು ಹೇಳಿದ್ರೆ ಆಗೋದಿಲ್ಲ ಅದು. ಭಾಳಷ್ಟು ಜನ ಈಗಾಗಲೇ ಹೇಳತ್ತಾರೆ, ಆತ ಬ್ರೈನ್ ವಾಶ್ ಮಾಡಿ ಆಕಿಗೆ ಮದುವೆ ಆಗ್ಯಾನ ಅಂತ ಹೇಳತ್ತಾರ. ಒಂದು ಮೆಚ್ಯೂರ್ಡ್ ಹುಡುಗಿಗೆ ನೀವು ಹೆಂಗೆ ಬ್ರೈನ್ ವಾಶ್ ಮಾಡ್ತೀರಿ? ಹಾಂ, it's highly impossible bro. ಸ್ವಂತ ತನ್ನ ತಾಯಿಗಿನ ಹಂಗೆ ದಮ್ಮು ಕೊಟ್ಟು ಹೋಗಾಳ ಅಂತ ಹೇಳಿದ್ರೆ ಆಕಿ ಆಕಿಗೂ ಡೇರಿಂಗ್ ಇರ್ಬೋದಲ್ಲ, ಆಕಿನೂ ಆ ಹುಡುಗನ ಒಳಗೆ ಏನಾರ ನೋಡಿರ್ಬೋದು. ಹ್ಞೂ ಸೊ if suppose ಅವ ಏನಾದ್ರ ಮದುವೆ ಆಗಿ ಆಕಿ ಕೈ ಕೊಟ್ಟ, ಏನೋ ಆಕಿ ನೇಣು ಹಾಕ್ಸಿದ, ಏನೋ ಆಕಿ ಸತ್ತು ಹೋದ್ಲಪ್ಪ ಅಂತ ಹೇಳಿದ್ರೆ ಲವ್ ಜಿಹಾದ್ ಅಂತ ಹೇಳ್ಬೋದು ನಾವು. ಹ್ಞೂ if suppose ಹುಡುಗಿಗೆ ಒಪ್ಪಿಗೆ ಇಲ್ದಂಗೆ ಈ ಮೋಸ ಮಾಡಿ ಮದುವೆ ಆಗ್ಯಾನ್ರಿ ಅಂತ ಹೇಳಿದ್ರೆ ಲವ್ ಜಿಹಾದ್ ಅಂತ ಹೇಳಿ ಕರಿಬೋದು. ಅದು ಬಿಟ್ಟು ಹುಡುಗಿ ಇಷ್ಟಪಟ್ಟು ಹೋಗ್ಯಾಳ ಅಂತ ಹೇಳಿದ್ರೆ ಇದು ಲವ್ ಜಿಹಾದ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹ್ಞೂ according to me and according to law also. ಇನ್ನೊಂದು ಮಾತು ಹೇಳಲಿಕ್ಕೆ ಏನು ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಇಲ್ಲಿ ಸ್ವಂತ ಹುಡುಗಿನ ಹೋಗಾಳ ಅಂದ್ರೆ ಯಾವುದೇ ಥರದ ಕಾನೂನು ಅವಳ ವಿರುದ್ಧ ಆಗಲಿ ಅವನ ವಿರುದ್ಧವಾಗಲಿ ಹೋಗಾಕ ಸಾಧ್ಯವೇ ಇಲ್ಲ. ಹ್ಞೂ ವಿನಯ್ ರೆಡ್ಡಿ ಅನ್ನೋ ಒಬ್ಬ ಸರ್ ಏನಂತ ಹೇಳಿದ್ರೆ, ಪ್ರೆಸ್ ಒಳಗೆ ಇರ್ಬೋದು ಇವ್ರು ಮೋಸ್ಟ್ಲಿ, ಎಲ್ಲ ಥರದ ವಿಡಿಯೋ ಮಾಡಿ ಹಾಕ್ತಾರೆ. ಬಟ್ ಇದರ ವಿಡಿಯೋ ಯಾಕೆ ಮಾಡಾಕಿಲ್ಲ ಅವ್ರು? ಯಾವ್ಯಾವ ಥರದ ಯೂತ್ಸ್ಗಳ ಬಗ್ಗೆ ಏನು ಸೇವನೆ ಮಾಡಿದ್ರೆ, ಅದು ಮಾಡಿದ್ರೆ ತೊಗೊಂಡ್ರು ಅಂತ ಹೇಳಿ ವಿಡಿಯೋಗಳನ್ನ ಮಾಡಾಕ್ ಆದೋಗ್ಲಿ, ದೆವ್ವಗಳು ಕಾಣತಾವು ಹಂಗೆ ಹಿಂಗೆ ಅಂತೇಳಿ ಅದ್ರ ಬಗ್ಗೆನೂ ಮಾಡಿ ಹಾಕ್ತಾರೆ. ಸೊ ಇದ್ರ ಬಗ್ಗೆ ಅವ್ರು ಯಾಕೆ ಮಾಡಿಲ್ಲ? ಹಾಂ, ಇದ್ರ ಹಿಂದೆ ಯಾರ್ಯಾರು ಇದ್ದಾರೆ? ಸೊ ಇದೆಲ್ಲ ಗೊತ್ತಾಗ್ಬೇಕು. ಕಂಪ್ಲೇಂಟ್ ಅಂತೂ ಆಗೈತಿ, ಬಟ್ ಎಷ್ಟರ ಮಟ್ಟಿಗೆ ಈ ಕೇಸ್ ಮುಂದೆ ಹೋಗ್ತೈತಿ, ಏನು ಅಲ್ಲೇ ಡ್ರಾಪ್ಔಟ್ ಆಗ್ತೈತಿ ಗೊತ್ತಿಲ್ಲ.
ಸೊ ನಾವು ಹೇಳೋದೇನಂತ ಹೇಳಿದ್ರೆ, ಕಮಿಷ್ನರ್ ಆಯ್ತು, ಆಮೇಲೆ ಪ್ರೆಸ್ ಮೀಡಿಯಾದವ್ರು ಆಯ್ತು, ವಿನಯ್ ರೆಡ್ಡಿ ಅವ್ರು ಆಯ್ತು, ಸೊ ಇವ್ರ ಕಿವಿಗೂ ಈ ಒಂದು ಕೂಗು ಮುಟ್ಟಬೇಕು. ಹ್ಞೂ ಮತ್ತು ಸ್ವಲ್ಪ ಜನ ಹೇಳತ್ತಾರ, ಅವ ಎಲ್ಲ ಹಿಂದೂ ಹುಡುಗಿಯರಿಗೆ ಕರ್ಕೊಂಡೋಗಿ ವಿಡಿಯೋ ಮಾಡ್ತಾನೆ, ತಮ್ಮದೇ ಧರ್ಮದ ಯಾವುದೇ ಯುವತಿಯರನ್ನು ಅವ ಕರ್ಕೊಂಡು ಹೋಗಿಲ್ಲ ಅಂತೇಳಿ. ಹೌದು, ಅವ ಫೇಮಸ್ ಅದಾನ, ಅದಕ್ಕಂತೇಳಿ ಹಿಂದೂ ಹುಡುಗಿಯಾರು ಹೋಗ್ಕಾರ. ಎದಕ್ಕಂತ ಹೇಳಿದ್ರೆ ಅವ ಏನೋ ಐತಿ, ಅವ್ರೇನು ಆರ್ಟಿಸ್ಟ್ಗಳು ಅದಾರ, ಅವ್ರಿಗೆ ಪೇಮೆಂಟ್ ಕೊಡ್ತಾನೆ, ಆ ಸಂಬಂಧ ಹೋಗ್ತಾರೆ ಅವ್ರು. ಅವ್ರದ್ದು ಮನೆ ಒಳಗೆ ಕಷ್ಟ ಇಷ್ಟ ಇರ್ಬೋದಲ್ಲ, ಅದಕ್ಕೋಸ್ಕರ ಹೋಗಿರ್ಬೋದು ಅವ್ರು. ಎಲ್ಲರಿಗೂ ಆಸೆ ಇರ್ತೈತಿ, ಏನಂತ ಹೇಳಿದ್ರೆ ನಾವು ಒಬ್ಬ ಸೆಲೆಬ್ರಿಟಿ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡ್ಬೇಕು, ಮೂವಿ ಮಾಡ್ಬೇಕು, ವಿಡಿಯೋ ಮಾಡ್ಬೇಕು, ರೀಲ್ಸ್ ಮಾಡ್ಬೇಕು, ಈ ಥರ ಆಸೆ ಇರ್ತೈತಿ. ಆ ಒಂದು ರೀಸನ್ ಇಟ್ಕೊಂಡು ಹೋಗಿರ್ತಾರೆ. ಅದು ಬಿಟ್ಟು ನಮ್ಮ ಹಿಂದೂ ಯುವತಿಯರಿಗೆ ಬುದ್ಧಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರದ್ದು ನೀಡ್ ಇರ್ತೈತಿ, ಪಾಪ ಹೋಗಿರ್ತಾರೆ ಅವ್ರು. ಅದೆಲ್ಲ ಬಿಟ್ಟು ನೀವು ಹಿಂದೂ ಯುವತಿಯರಿಗೆ ಬುದ್ಧಿ ಇಲ್ಲ ಹಂಗೆ ಹಿಂಗೆ ಅನ್ನೋದು ತಪ್ಪಾಗ್ತೈತಿ. ಹ್ಞೂ ರೆಸ್ಪೆಕ್ಟ್ ವುಮನ್. ಯತ್ರ ನಾರ್ಯಸ್ತು ಪೂಜತೆ ರಮಂತೆ ತತ್ರ ದೇವತಾ. ಸೊ ಈ ಮಾತನ್ನು, ಈ ಶ್ಲೋಕವನ್ನು ಕೇಳಿರ್ಬೋದು ನೀವು. ಎಲ್ಲಿ ಸ್ತ್ರೀಯರನ್ನು ಅಥವಾ ಹೆಣ್ಮಕ್ಳನ್ನು ಪೂಜಿಸ್ತಿರೋ ಅಲ್ಲಿ ದೇವ್ರು ಇರ್ತಾರಂತ. ಸೊ ಹೀಗಾಗಿ ಎಲ್ಲ ಹುಡುಗಿಯರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದನ್ನು ಕಲೀರಿ. ಸೊ ಅವರ ಅವರ ಮನೆ ಪರಿಸ್ಥಿತಿ ಭಾಳ ಕೆಟ್ಟು ಇರ್ಬೋದು. ಸೊ ಅದ್ರ ಸಂಬಂಧ ಅವ್ರು ಏನು ಮಾಡ್ತಿರ್ತಾರೆ, ಆತನ ಹತ್ರ ವಿಡಿಯೋ ಮಾಡ್ಲಿಕ್ಕೆ ಅಥವಾ ರೀಲ್ಸ್ ಮಾಡ್ಲಿಕ್ಕೆ ಹೋಗಿರ್ಬೋದು ಅವ್ರು. ಸೊ ಇಷ್ಟೇ ಆಗಿರ್ತೈತಿ, ಅದು ಬಿಟ್ಟರೆ ಮತ್ತೆ ಏನೂ ಇರೋದಿಲ್ಲ. ಆತ ಎಲ್ಲ ಹಿಂದೂ ಹುಡುಗಿಯರಿಗೆ ಕರ್ಕೊಂಡು ವೀಡಿಯೋಸ್ ಮಾಡತ್ತಾನ, ಹಂಗೆ ಮಾಡತ್ತಾನ. ಹೌದು, ಅವ ಏನಂತ ಹೇಳಿದ್ರೆ uttarkarnattakaದ ಒಳಗೆ ಒಂದು ಫೇಮಸ್ ಯೂಟ್ಯೂಬರ್ ಅದಾನವ. ಸೊ ನಿಮ್ಮ ಕಡೆ ಆದ್ರೆ ನೀವು ಮಾಡಿರಿ ಅಂತ ಹೇಳ್ತೇನೆ ನಾ. ಅದು ಬಿಟ್ಟು ಅವ ಹಿಂದೂ ಹುಡುಗಿಯರ ಬ್ರೈನ್ ವಾಶ್ ಮಾಡತ್ತಾನ, ಆ ಥರ ಮಾಡತ್ತಾನ, ಈ ಥರ ಮಾಡತ್ತಾನ ಹೇಳೋದು ತಪ್ಪಾಗ್ತೈತಿ. ಸೊ ಇಲ್ಲಿ ನೀವೀಗ ಹೇಳ್ಬೋದು, ಏ ನೀ ಅವನ ಪರವಾಗದಿ ಅದಕ್ಕೆ ಮಾತಾಡತಿ ಅಂತ ಹೇಳಿ. ಇಲ್ಲ, ನಾನು ಯಾರ ಪರನೂ ಇಲ್ಲ. ನಾನು ಒಬ್ಬ ಹಿಂದೂನ, ನಾನು ಒಬ್ಬ ಸನಾತನ ಹಿಂದೂ ಧರ್ಮದವನಾಗಿನ ಈ ಮಾತನ್ನು ಹೇಳತ್ತೀನಿ. ಸೊ ಹೀಗಾಗಿ ರೆಸ್ಪೆಕ್ಟ್ ವುಮನ್ಸ್. ಮತ್ತು ಈ mukkalleppa ಏನದಾನ, khaja ಅವ್ರು ಏನಿದ್ದಾರೆ, ಇವರಿಗೂ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾ. ನೀ ನಮ್ಮ ಹಿಂದೂ ಹುಡುಗಿಯನ್ನ ಮದುವೆ ಆಗಿ ಓಕೆ, ಅವಳನ್ನ ಚೆನ್ನಾಗಿ ನೋಡ್ಕೊಂಡು ಸರಿ ತಮ್ಮ, ಇಲ್ಲ ಅಂತ ಹೇಳಿದ್ರೆ ಮುಂದೆ ಏನಾಗ್ತೈತಿ ಏನಿಲ್ಲ ಅದು ದೇವರಿಗೆ ಗೊತ್ತೈತಿ. ಇಷ್ಟಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾ. ಯಾಕಂತ ಹೇಳಿದ್ರೆ ನಾನು ಒಬ್ಬ ಹಿಂದೂ ಸನಾತನ ಧರ್ಮದವನಾಗಿ ನಮ್ಮ ಹೆಣ್ಣು ಮಕ್ಕಳನ್ನು ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗ್ತೈತದು. ಈಗೇನು ಮಾಡ್ಲಿಕ್ಕೆ ಆಗೋದಿಲ್ಲ, ಕೈ ಮೀರಿ ಹೋಗೈತಿ ಅಂಥೇಳಿ ಸುಮ್ಮನೆ ಇರೋದು. ಇಲ್ಲ ಎಲ್ಲ ನನ್ನ ಪರವಾಗೈತಿ, ಎಲ್ಲ ಆಗೈತಿ ಅಂತ ನೀ ಏನಾದ್ರೆ ಹಾರಾಡಿದಿ ತಮ್ಮ, ಮುಂದೆ ಏನು ಮಾಡ್ಬೇಕು ನಮಗೆ ಗೊತ್ತೈತಿ. ಹ್ಞೂ ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಗಾಯ್ಸ್, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನೈತಿ ಏನಿಲ್ಲ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಇಲ್ಲಿ ಮತ್ತೇನಂತ ಹೇಳಿದ್ರೆ, ಪ್ರೆಸ್ ರಿಪೋರ್ಟರ್ ಆದಂತಹ ವಿನಯ್ ರೆಡ್ಡಿ ಅವರಿಗೆ ಇಷ್ಟ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾ. ಇಂಥ ನ್ಯೂಸ್ಗಳನ್ನು ಸಹ ನೀವು ತೋರಿಸ್ರಿ. ಖಾಲಿ ಅದ ದೆವ್ವ ಬಂತ, ಪಿಶಾಚಿ ಬಂತ, ಆ ನ್ಯೂಸ್ಗಳ ಬಗ್ಗೆ ಅಲ್ಲಿ ಬಿದ್ದಾರ, ಅದ್ರ ಬಗ್ಗೆ ಅಷ್ಟ ಮಾಡ್ತೀರಿ, ಇದ್ರ ಬಗ್ಗೆನೂ ಮಾಡ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟ.